Mahalakshmi layout ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿದ್ದಂತ ಆ, ಕೇಶವಮೂರ್ತಿಯವರ ಇವತ್ತು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ಶುಭವನ್ನು ಕೋರೋದಕ್ಕೆ ಈ ಕ್ಷೇತ್ರದ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಅಭಿಮಾನಿಗಳು ಮತ್ತೆ ಎಲ್ಲ ಕಾರ್ಯಕರ್ತರು ಬಂದು ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದಾರೆ. ಅವರು ಅನೇಕ ಆ, ಸನ್ಮಾನ್ಯ ಆ, ಆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಮತ್ತೆ ಆ, ದಿನೇಶ್ ಗುಂಡೂರಾವ್ ಗುಂಡೂರಾವ್ ಕಾಲದಿಂದನೂ ಸಹ ಅವರು ಅನೇಕ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಪಕ್ಷದ ಸಂಘಟನೆಯಲ್ಲಿ ಹೆಚ್ಚು ಒತ್ತನ್ನು ಕೊಟ್ಟು ಇವತ್ತು ಈ ಭಾಗದಲ್ಲಿ ಆ, ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಎರಡು ಅವಧಿಗೆ ಪಾಲಿಕೆ ಸದಸ್ಯರಾಗಿ ಸಹ ಆಯ್ಕೆಯಾಗಿ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾನೆ. ಭಗವಂತ ನೂರು ಕಾಲ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ.
ನಗರದಿಂದ ಒನ್ not two ಇಂದ ಬರ್ತಾ ಇದ್ವಿ. ಪಾರ್ವತಿ ಪಾರ್ವತಿ ವೀರಣ್ಣ ಅಂತ ನನ್ನ ಹೆಸರು. ಕೇಶವಮೂರ್ತಿ ಅವ್ರದ್ದು ಬರ್ತಡೇ ಇವತ್ತು. ಅದೇ ಅವರು ಬಂದಾಗಿಂದ ನಮ್ಗೂನು ತುಂಬಾ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಮಹಿಳೆಯರಿಗೆ ತುಂಬಾ ಆ, ಬೆಂಬಲ ಕೊಡ್ತಾರೆ. ಅದರಿಂದ ನಮ್ಗೆ ಎಲ್ಲಾರ್ಗು ತುಂಬಾ ಒಂದು ಖುಷಿ. ಏನೋ ಶಿವರಾಜಣ್ಣ ಆಗ್ಬೋದು, ಆ ಕೇಶವಮೂರ್ತಿಯವರ ಆಗಿರ್ಬೋದು, ಅದನ್ನ ಎಲ್ಲರಿಗೂ ಮಹಿಳೆಯರಿಗೆ ಅಂದ್ರೆ ಒಂದು ಆ, ಒಂಥರ ಆ, ತುಂಬಾ ಅಭಿಮಾನ. ಹೆಣ್ಮಕ್ಳಿಗೆ ಅಂದ್ರೆ ಒಂದು ಅಭಿಮಾನ ಕೊಡ್ತಾರೆ. ಏನೇ ಒಂದು ಎಷ್ಟು ತುಂಬಾ ಏನೇನಿದೆ ಅದೆಲ್ಲ ಅನುಕೂಲ ಮಾಡ್ಕೊಡ್ತಾರೆ. ಅದರಿಂದ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಖುಷಿ ವಿಷಯ ಏನಂದ್ರೆ, ಕೇಶವಮೂರ್ತಿ ಸರ್ ಅವರ ಬರ್ತಡೇ ದಿವಸ ಇವತ್ತು. ಅವ್ರಿಗೆಲ್ಲ ನಾವು ಹುಟ್ಟುಹಬ್ಬ ವಿಶೇಷ ಮಾಡಕ್ಕೆ ಎಲ್ಲಾರು ಮಹಿಳೆಯರು ಎಲ್ಲ ವಾರ್ಡಿಂದ ಎಲ್ಲಾರು ಬಂದಿದ್ದೀವಿ. ಆ ಸರ್ ನಮ್ಗೆ ಎಲ್ಲಾ ರೀತಿಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮಹಿಳೆಯರಿಗೋಸ್ಕರ ಎಲ್ಲಾ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಆಟೋದು ಆಟೋ ಚಾಲನೆ ಕಲಿಸೋದು ಎಲ್ಲ ಮಹಿಳೆಯರಿಗೆ ಉಚಿತವಾಗಿ ಎಲ್ಲ ಇದು ಮಾಡ್ಕೊಟ್ಟಿದ್ದಾರೆ ಸರ್. ಸರ್ಗೆ ಹೃದಯಪೂರ್ವಕ ವಂದನೆ ಅಂತ ತಿಳಿಸ್ತೀನಿ.
ಮಹಿಳಾ ವಾರ್ಡು ಕಾಂಗ್ರೆಸ್ ಇಂದ ಮಾತಾಡ್ತಿರೋದು. ಕೇಶವಮೂರ್ತಿ ಸರ್ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಅಂತ ಹೇಳ್ತೀನಿ ಸರ್.
ಸಹ ಹುಟ್ಟುಹಬ್ಬ ಶುಭಾಶಯಗಳು ಹೇಳಕ್ಕೆ ಬಂದಿದ್ದೀನಿ.
ಕೇಶವಮೂರ್ತಿ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕೇಶವಮೂರ್ತಿ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕೇಶವಮೂರ್ತಿ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರಿಗೆ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಇನ್ನ ಒಂದ್ ಸ್ವಲ್ಪ ಹಿಂಗೆ ಬೆಳೀಲಿ, ನಮ್ಮ ನಮ್ಗೆಲ್ಲ ಇದಾಗಿ ನಿಂತ್ಕೊಳ್ಳಿ ಅಂತ ನಾವು.
ನಾಯಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತ ಕೇಶವಮೂರ್ತಿ ಅಣ್ಣವ್ರದ್ದು ಇವತ್ತು ಹುಟ್ಟಿದ ಹುಟ್ಟಿದಹಬ್ಬ ಇದೆ. ಹಾಗೆ ಅವರಿಗೆ ಹುಟ್ಟಿದಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಸಕಲವೂ ಕೊಟ್ಟು ಕಾಪಾಡ್ಲಿ ಅಂತ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ.
ನಾಯಕರಾದಂತ ಕೇಶವಮೂರ್ತಿಯವರ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬಕ್ಕೆ ಸಡಗರ ಸಂಭ್ರಮದಿಂದ ಎಲ್ಲಾ ಕಾರ್ಯಕರ್ತ ಬಂಧುಗಳು, ಎಲ್ಲಾ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು ಇಲ್ಲಿ ನೆರೆ ನೆರೆದಿದ್ದಾರೆ. ಹಾಗೆ ಸ್ಕೂಲ್ ಮಕ್ಕಳುಗಳಿಗೆ ಆ, ಪುಸ್ತಕ ವಿತರಣೆ ಇರ್ಬೋದು, ವಸ್ತ್ರ ವಿತರಣೆ ಆಗಿರ್ಬೋದು, ಇದನ್ನೆಲ್ಲ ಮಾಡ್ತಿರೋದ್ರಿಂದ ನಮ್ಗೆ ಇನ್ನೂ ಅಷ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಈ ಕ್ಷೇತ್ರದಲ್ಲಿ ಅವ್ರನ್ನ ಶಾಸಕರಾಗಿ ಮುಂದಿನ ಬಾರಿಗೆ ನಾವು ಆಯ್ಕೆ ಮಾಡ್ತೀವಿ ಅನ್ನೋ ದೃಢ ನಿರ್ಧಾರನ ಈಗಿನಿಂದಲೇ ನಾವು ತಯಾರು ಮಾಡ್ಕೊಂಡಿದೀವಿ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋದಕ್ಕೆ ಈ
ಅವ್ರಿಗೆ ಹುಟ್ಟಿದ ಶುಭಾಶಯಗಳು. ಇನ್ನೊಂದು ನೂರು ವರ್ಷ ಚೆನ್ನಾಗಿರ್ಬೇಕು. ಅವರು ಚೆನ್ನಾಗೇ ಆಕ್ಟಿವ್ ಆಗಿದ್ದಾರೆ. ಬಟ್ ನಮ್ಮ ಎಂ ಎಲ್ ಎ ಆಗ್ಬೇಕು, ಇನ್ನು ಮೇಯರ್ ಆಗ್ಬೇಕು, ಆ ತರ ಕನಸೆಲ್ಲ ಕಂಡಿದೀವಿ ನಾವು. ನಮ್ಮ ಆಶೀರ್ವಾದ ಎಲ್ರಿಗೂ ಯಾವಾಗಲೂ ಇದೆ. ಓಕೆ.
ನಾಯಕರಾದ ಕೇಶವಮೂರ್ತಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇನ್ನೂ ಹೆಚ್ಚಿನ ಆರೋಗ್ಯ ಆಶೀರ್ವಾದ ಕೊಟ್ಟು ದೇವರು ಕಾಪಾಡೋದು.
ಶುಭಾಶಯಗಳು, ಹೊಸ ಶುಭಾಶಯಗಳು. ಅವರು ಚೆನ್ನಾಗಿ ಇನ್ನ ಮುಂದೆ ಆ, ಅಭಿವೃದ್ಧಿ ಆಗ್ಲಿ, ಮತ್ತೆ ಇದಾಗ್ಲಿ, ಕೌನ್ಸಿಲರ್ ಆಗ್ಲಿ, ಎಮ್ ಎಲ್ ಎ ಆಗ್ಲಿ, ಅಂತ ಹೇಳ್ತಾ ನಾವು.
ಕೇಶವಮೂರ್ತಿ ಅವರ, ನಮ್ಮ ಆತ್ಮೀಯ ಕೇಶವಮೂರ್ತಿ ಅವ್ರದ್ದು ಬರ್ತಡೇ ಇದೆ. ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತೆ ಅಸೆಂಬ್ಲಿ ಆದಂತ ಲೀಡರ್ಗಳು ಎಲ್ಲ ಬಂದು ಇವತ್ತು ವಿಶ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀವಿ. ಮತ್ತೆ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಚೆನ್ನಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಅವ್ರಿಗೆ ಆ ಅಧಿಕಾರ ಸಿಕ್ಲಿ ಅಂತ ಕೇಳ್ಕೊಂತ ಇದ್ದ ತಾಯಿ ಚಾಮುಂಡೇಶ್ವರಿ ಹತ್ರ.
ನಮ್ಮೆಲ್ಲರ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಹಿಂದಿನ ಒಂದು ಆ, ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ಆತ್ಮೀಯರು, ಸೋದರ ಸಮಾನರು, ಮತ್ತೆ ನಮ್ಮ ಪ್ರತಿಯೊಂದು ಕಾಂಗ್ರೆಸ್ನ ನಡೆಗೂ ಹೆಜ್ಜೆಗೆ ಹೆಜ್ಜೆ ಹಾಕಿ ನಡತಕ್ಕಂತಹ ಸನ್ಮಾನ್ಯ ಕೇಶವಮೂರ್ತಿ ಅವರು ಹುಟ್ಟುಹಬ್ಬ. ನೀವು ಇಲ್ಲಿ ನೋಡ್ತಾ ಇದ್ರೆ ಹಿಂದ್ಗಡೆ ನಮ್ಮ ಬ್ಲಾಕ್ ಅಧ್ಯಕ್ಷ ನಟರಾಜ್ ಇದ್ದಾರೆ, ವಾರ್ಡ್ ಅಧ್ಯಕ್ಷ ಶೇಖರ್ ಇದ್ದಾರೆ, ಯುವ ನಾಯಕ ಕಿಶೋರ್ ಇದ್ದಾರೆ, ಪುಟ್ಟಸ್ವಾಮಿ ಅವರು ಇದ್ದಾರೆ. ಎಲ್ಲರೂ ಇಲ್ಲಿ ಬರ್ತಕ್ಕಂಥ ಸಮಯ ಬಹಳ ಅತ್ಯಂತ ಹರ್ಷದಿಂದ, ಖುಷಿಯಿಂದ, ಇದು ಒಂಥರ ನಮ್ಮನೆ ಹಬ್ಬ ಅನ್ನೋ ರೀತಿಯಲ್ಲಿ ಶಿವರಾಜ್ ಅವರು ಬಂದಿದ್ದಾರೆ, ಸಲೀಂ ಅಹಮದ್ ಸಾಹೇಬರು ಬಂದಿದ್ದಾರೆ, ನಮ್ಮ ಇವ್ರು ಬಂದಿದ್ದಾರೆ, ಜನಾರ್ದನ್ ಜನಾರ್ದನ್ ಸರ್ ಬಂದಿದ್ದಾರೆ. ಇಷ್ಟೆಲ್ಲ ಇದ್ದಿರ್ತಾಗ ಒಂದೊಂಥರ ನಮ್ಮೆಲ್ಲರ ಮನೆಯದ ಒಂದು ಕಾರ್ಯಕ್ರಮ ಏನೋ ವಿಜೃಂಭಣೆಯಿಂದ ನಡೆಸ್ತಾ ಇದೀವಿ. ಪ್ರತಿ ವರ್ಷ ಹಲವಾರು ಸ್ಕೂಲ್ ಮಕ್ಕಳಿಗೆ ಬಂದು ಅವ್ರಿಗೆ ಅನ್ನದಾನ ಮಾಡ್ತಕ್ಕಂಥದ್ದು, ಬುಕ್ಸ್ಗಳು ಕೊಡ್ತಕ್ಕಂಥದ್ದು, ಈ ತರ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಕೂಡ ಏರ್ಪಡಿಸ್ಕೊಳ್ಳಲಾಗಿದೆ. ಹಂಗಾಗಿ ಈ ಒಂದು ದಿನ ನಾನು ಕೇಶವಮೂರ್ತಿ ಅವರಿಗೆ ಹೃದಯಪೂರ್ವಕವಾಗಿ ನಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಅವ್ರಿಗೆ ಊಟದ ಶುಭಾಶಯನ ಕೊಡ್ತೀನಿ. ಹಾಗೇನೆ ಇನ್ನು ಮುಂದಿನ ಬರ್ತಕ್ಕಂಥ ಏನು ನಮ್ಮ ವಿಧಾನಸಭಾ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಅವ್ರನ್ನ ನಾವು ಈ ಕ್ಷೇತ್ರದ ಶಾಸಕರಾಗಿ ನೋಡೇ ತೀರ್ತೇವೆ ಅಂತಕ್ಕಂಥ ಮಾತನ್ನ ಕೂಡ ಎಲ್ಲರ ಪರವಾಗಿ ನಾನು ಇಲ್ಲಿ ವಿನಮ್ರತೆಯಿಂದ ಕೇಳ್ಕೊತೇನೆ.